ಿಗಳ ಏಜೆಂಟ್ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನ ಸೋಲಿಸಿ ದುಡಿಯುವ ವರ್ಗದ ಎಸ್ಯುಸಿಐ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿ ರಾಮಾಂಜನಪ್ಪ ಆಯ್ದಹಳ್ಳಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ರಾಮಾಂಜನಪ್ಪ ಆಯ್ದಳ್ಳಿ ಅವರು ಕೊಪ್ಪಳದ ನಗರದ ಲೇಬರ್ ಸರ್ಕಲ್ನಲ್ಲಿ ಎಸ್ ಯುಸಿಐ ಪಕ್ಷದ ಅಭ್ಯರ್ಥಿಯ ಆಟೋ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು ಈ ಬೀದಿ ಬದಿ ಸಭೆಯಲ್ಲಿ ಎಸ್ ಯುಸಿಐ ಪಕ್ಷದ ಮುಖಂಡರಾದ ಶರಣಪ್ಪ ಉದ್ಬಾಳ್ ಸಿದ್ದಲಿಂಗಾರೆಡ್ಡಿ ಶರಣು ಪಾಟೀಲ್ ರಮೇಶ್ ಗಂಗರಾಜ್ ಅಳಿ ಶಾರದಾ ಗಡ್ಡಿ ದೇವರಾಜ್ ಮಂಜುಳಾ ಮಜ್ಗೆ ಮುಂತಾದವರು ಭಾಗವಹಿಸಿದ್ರು ಬಂದಿದೆ ಚುನಾವಣೆ ಕೂಡ ನಮಗೆ ಒಂದು ಹೋರಾಟ ಮುಗಿದ ವೇಳೆ ಸಮಸ್ಯೆಗಳು ತಗೊಂಡು ಹೋರಾಟ ಇಂತ ಒಂದು ಭರವಸೆ ಕೊಡಕ್ ಸಾಧ್ಯ ಹಾಗಾಗಿ ಕುಡಿಯುವರ ಹೋರಾಟದ ಪಕ್ಷ ಎಸ್ ಸಿ ಇದು ನಿಮ್ಮ ಪಕ್ಷ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಶ್ರೀಮಂತ ಪಕ್ಷ ಹಾಗಾಗಿ ಯಾರನ್ನ ಬೆಂಬಲಿಸಬೇಕಂತ ನೀವು ತೀರ್ಮಾನ ಮಾಡಬೇಕು ಜನಪರ ಹೋರಾಟ ಕಟ್ಟಂತ ಅಭ್ಯರ್ಥಿ ಎಸ್ ಯುಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿನ ನೀವು ಕೇಳ್ಸ್ಬೇಕಂತ ಹೇಳಿ ಆಟ ಗುರುತಿನ ಬೆಂಬಲಿಸಿ ಅದಕ್ಕೆ ಮತ ನೀಡಬೇಕಂತ ಹೇಳಿ ನನ್ನ ಮಾತುಗಳ ಮುಗಿಸ್ತಾ ಇದೀನಿ ಜಿಂದಾಬಾದ್ ಕಾರ್ಮಿಕರ ಐಕ್ಯ ಹೋರಾಟ ಚಿರಾಯುವಾಗ್ಲಿ ಎಸ್ ಜಿಂದಾಬಾದ್ ಬಿಜೆಪಿ ಜೆಡಿಎಸ್ ಪಕ್ಷಗಳು ಇವತ್ತು ಅಧಿಕಾರ ಸಿಕ್ಕಿಲ್ಲ ಸೀಟ್ ಸಿಕ್ಕಿಲ್ಲ ಕಾಂಗ್ರೆಸ್ ಬಿಡ್ತಾರ ಬಿಜೆಪಿಗೆ ಹೋಗ್ತಾರ ಬಿಜೆಪಿ ಬಿಡ್ತಾರ ಕಾಂಗ್ರೆಸ್ಗೆ ಹೋಗ್ತಾರ ಇವ್ರಿಗೆ ಯಾವ ನೈತಿಕತೆ ಇಲ್ಲ ಒಂದು ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದ್ರ ಬಿಜೆಪಿಗೆ ಹೋಗ್ತಾರ ಬಿಜೆಪಿಗೆ ಹೋದ್ ತಕ್ಕ ಸ್ವಚ್ಛ ಆಗ್ತಾರ ಬಿಜೆಪಿ ಪಕ್ಷ ಭ್ರಷ್ಟಾಚಾರ ಮಾಡಿಲ್ವಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಬೆಲೆ ಏಕೆ ನಿರ್ಮೂಲನೆ ಮಾಡ್ತೀವಿ ಇವತ್ತು ಪಾರದರ್ಶಕ ಆಡಳಿತ ತರ್ತೀವಿ ರೈತರು ಬದುಕಲ್ಲಿ ಹಸನ ತರ್ತೀವಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಹೆಣ್ಮಕ್ಳಿಗೆ ಸೇಫ್ಟಿ ಕೊಡ್ತೀವಿ ಅಂತ ಹೇಳಿದ್ರು ಏನ್ ದೇಶದಲ್ಲಿ ಏನ್ ಆಗ್ತಾ ಇದೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಐವತ್ ಮೂರು ಲಕ್ಷ ಕೋಟಿ ತಕ್ಕಂತ ಸಾಲ ಇವತ್ತು ಎರಡ್ ಸಾವಿರದ ಇಪ್ಪತ್ತರಷ್ಟ ನೂರ ಎಂಬತ್ ಮೂರು ಲಕ್ಷ ಕೋಟಿ ಸಾಲ ಆಗಿದೆ ಹುಟ್ಟ ಮುಗಿಗೆ ಒಂದು ಲಕ್ಷ ರೂಪಾಯಿ ಇವತ್ತಲ್ಲಿ ಮೇಲೆ ಸಾಲ ಇಟ್ಟಿದ್ದಾರೆ ಸ್ನೇಹಿತರೆ ನೀವು ಇದನ್ನು ಅರ್ಥ ಮಾಡ್ಕೋಬೇಕು ಹಂಗಂದ್ರೆ ಇವ್ರು ಯಾವ ಸೇವೆ ಮಾಡ್ತಾ ಇದ್ದಾರೆ ಯಾರಿಗೆ ಇವತ್ತು ನಿಷ್ಠಾವಂತರಾಗಿದ್ದಾರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರು ನಿಷ್ಠಾವಂತರಾಗಿದ್ದಾರೆ ಅಂಬಾನಿ ಅಡಾನಿ ನಾವು ನಾವೇನ್ ಕೇಳ್ತಾ ಇದೀವಿ ದುಡಿಯೋರಿಗೆ ಕೆಲಸ ಕೊಡಿ ರೈತರ ಬೆಳೆಗೆ ಬೆಂಬಲ ಬೇಕು ಕೊಡ್ರಿ ಇವತ್ತು ಕೆರೆಗಳಲ್ಲಿ ನೀರು ತುಂಬಿಸ್ರಿ ನೀರಾವರಿ ಯೋಜನೆಗಳು ಮಾಡ್ರಿ ಇವತ್ತು ಉಚಿತ ಶಿಕ್ಷಣ ಕೊಡ್ರಿ ಖಾಲಿ ಉದ್ದೆಗಳ ಭರ್ತಿ ಮಾಡ್ರಿ ಬೆಲೆ ನಿಯಂತ್ರಣ ಮಾಡ್ರಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸಿಗ್ತಕ್ಕಂಥ ಸ್ಕಾಲರ್ಶಿಪ್ನ ಈ ಗೌರ್ಮೆಂಟ್ ಇವತ್ತು ಕಡಿಮೆ ಮಾಡಿದೆ ಮನೆ ಕೊಡ್ತೀವಿ ಅಂತೇಳಿ ಹತ್ತೊಂಬತ್ತು ಸ್ಕೀಮ್ಗಳು ಅಂತ ಇವತ್ತು ದೊಡ್ಡ ದೊಡ್ಡ ಪ್ರಚಾರಗಳು ಮಾಡಿದ್ದಾರೆ ಕಟ್ಟಡ ಕಾರ್ಮಿಕರಿಗೆ ಇವತ್ತು ಮದುವೆಗಾಗ್ಲಿ ಆಸ್ಪತ್ರೆಗಾಗ್ಲಿ ಯಾವ ಸೌಲಭ್ಯಗಳು ಸರಿಯಾಗಿ ಸಿಕ್ಕಲ್ಲ ಯಾರು ಕಟ್ಟಡ ಕಾರ್ಮಿಕರು ಅದ್ರಿಗೆ ಯಾವ ಸವಲತ್ತು ಇಲ್ಲ ಇಲ್ಲದಂತ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸವಲತ್ತುಗಳು ಸಿಗ್ತದ ಇದು ಯಾರ ಲೋಪ ಅಧಿಕಾರಿಗಳು ಸರ್ಕಾರದ ಲೋಪ ಹಾಗಾಗಿ ನಾವು ಇದನ್ನ ಪ್ರಶ್ನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಈ ಚುನಾವಣೆಗಳಲ್ಲಿ ಯಾವ ಪಕ್ಷ ಬಂದರೂ ಕೂಡ ಅವರು ತರ್ತಕ್ಕಂಥ ನೀತಿಗಳು ಬಡವರ ಪರವಾಗಿರುವುದಿಲ್ಲ ಕಾರ್ಮಿಕರ ಪರವಾಗಿರೋದಿಲ್ಲ ಅವರು ಶ್ರೀಮಂತರ ಪರವಾಗಿ ಬಂಡವಾಳಗಾರ ಪರವಾಗಿರ್ತೇವೆ ಹಾಗಾಗಿ ನಾವು ನಮ್ಮ ಪಕ್ಷದ ಅಭ್ಯರ್ಥಿ ಯಾಕೆ ತಿಳಿಸಿದೀವಿ ಅಂತ ಹೇಳಿದ್ರೆ ನಮ್ಮ ಅಭ್ಯರ್ಥಿಗೆ ಬೆಂಬಲಿಸ್ತಾರೆ ನಮ್ಮ ಅಭ್ಯರ್ಥಿ ಗೆದ್ರೆ ಇಲ್ಲೇನು ಹೋರಾಟಗಳಾಗ್ತದೆ ಈ ಹೋರಾಟಗಳ ಧ್ವನಿಯನ್ನ ಗ್ರಾಮ ಮೆಟ್ಟಲ್ಲಿ ಎತ್ತಾರೆ ಅಲ್ಲಿ ಹೋರಾಟ ಮುಂದುವರೆಸ್ತಾರೆ ಶರಣುಗಡ್ಡಿ ಕಮ್ಮಿ ತಿಳಿಸಿದೀವಿ ಅವರ ಒಬ್ಬ ಅವರೊಬ್ಬ ಕಾರ್ಮಿಕನೇ ತನ್ನ ವೈಯಕ್ತಿಕ ಜೀವನವನ್ನ ಬದುಗಿಟ್ಟು ಕಾರ್ಮಿಕ ವರ್ಗದ ಹೋರಾಟಕ್ಕೆ ತನ್ನ ಮುಡುಪಾಗಿಟ್ಕೊಂಡಿದ್ದಾನೆ ಪೂರ್ಣವಾಗಿ ಕಾರ್ಯಕರ್ತನಾಗಿದ್ದಾನೆ ಈಗಲೂ ಕೂಡ ಕಾರ್ಮಿಕ ಹೋರಾಟಗಳು ತನ್ನ ತೊಡಗಿಸ್ಕೊಂಡಿದ್ದಾನೆ ಈ ಮೂರು ಪಕ್ಷಗಳಲ್ಲಿ ಕಾರ್ಮಿಕ ಪರವಾಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ದಾರಾ ಇಲ್ಲ ಅವರೆಲ್ಲರೂ ಕೋಟಾಧೀಶರವರು ಆ ಕೋಟಾಧೀಶರ ಅಭ್ಯರ್ಥಿಗಳಿಗೆ ಈ ಪಕ್ಷಗಳ ಅಭ್ಯರ್ಥಿಗಳಿಗೆ ಬೆಂಬಲಿಸ್ತೀರಾ ಕಾರ್ಮಿಕರ ಪರವಾಗಿರ್ತಕ್ಕಂಥ ಕಾರ್ಮಿಕರಾಗಿರ್ತಕ್ಕಂಥ ಕಾರ್ಮಿಕ ಹೋರಾಟಗಳು ಬಳಸ್ತಕ್ಕಂಥ ಶರಣು ಗಡ್ಡಿ ಬೆಂಬಲಿಸಿದ ದಯವಿಟ್ಟು ಯೋಚನೆ ಮಾಡಿ ಶರಣು ಗಡ್ಡಿ ನಿಮ್ಮ ಮನೆಯ ಹುಡುಗ ಅಂತ ಭಾವಿಸಬೇಕು ಕಾರ್ಮಿಕರ ಪ್ರತಿನಿಧಿ ಅಂತ ಭಾವಿಸಬೇಕು ಆದ್ರಿಂದ ಈ ಹೋರಾಟದಿಂದ ಹೊರಹೊಮ್ಮಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿ ಕಮ್ಮಿ ಶರಣಪ್ಪ ಶರಣು ಗಡ್ಡಿಗೆ ಬೆಂಬಲಿಸಬೇಕು ನಿಮ್ಮೆಲ್ಲ ಸ್ನೇಹಿತರಿಗೆ ಬಂಧುಗಳಿಗೆ ಹಳ್ಳಿಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ಪ್ರಚಾರ ಮಾಡಬೇಕು ನಿನ್ನೆ ತೇ ನಮಗೆ ಸಿಂಬಲ್ ಸಿಕ್ಕಿದೆ ನಮ್ಮ ಅಭ್ಯರ್ಥಿಯ ಗುರುತು ಆಟೋ ಗುರುತಿದೆ ಎಲ್ಲರೂ ನೆನಪಿಟ್ಟುಕೊಂಡು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಎಸ್ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ ಅವರ ಆಟೋ ಗುರುತಿಗೆ ಮತ ಚಲಾಯಿಸ್ತಾ ಇದ್ದೀರಿ ಅಂತ ಅರ್ಥ ಹೋರಾಟ ಪರದ ಅಭ್ಯರ್ಥಿಗೆ ಮತ ಚಲಾಯಿಸ್ತಾ ಇದ್ದೀರಿ ಅಂತ ಅರ್ಥ ನೀವೆಲ್ಲರೂ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗೆ ಬೆಂಬಲಿಸಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಇನ್ಕಲಾಮ್ ಜಿಂದಾಬಾದ್ ಕಾರ್ಮಿಕರ ಹೋರಾಟ ಎ ಮಾಡಿರ್ತಾರೆ ನಿಮ್ಮ ಮಕ್ಕಳಿಗೆ ಕೆಲಸ ಸಿಗ್ತಾ ಇದೆಯಾ ನಿಮ್ಮ ಮಕ್ಕಳಿಗೂ ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ಹುಡುಗರಿಗೆ ಕೆಲಸ ಸಿಗ್ತಾ ಇಲ್ಲ ನಿಮಗೆ ಕೆಲಸ ಸಿಗ್ತಾ ಇಲ್ಲ ನಿಮಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕುಟುಂಬಗಳನ್ನ ನಡೆಸೋದಕ್ಕೆ ಬೇಕಾಗಿರಷ್ಟು ಆದಾಯ ನಿಮಗೆ ಬರ್ತಾ ಇಲ್ಲ ನಿಮ್ಮ ಆದಾಯ ಬರ್ತಾ ಇಲ್ಲ ಜಾಸ್ತಿ ಆಗ್ತಾ ಇಲ್ಲ ಆದ್ರೆ ಖರ್ಚುಗಳು ಕಡಿಮೆ ಆಗಿದೆಯಾ ಖರ್ಚು ಕಡಿಮೆ ಆಗಿಲ್ಲ ಖರ್ಚು ಜಾಸ್ತಿ ಆಗ್ತಾ ಇದೆ ಆದರೆ ಜೀವನ ಹ್ಯಾಕ್ ಮಾಡಬೇಕು ನಾವು ಜೀವನ ಹೇಗೆ ಮಾಡಬೇಕು ಚುನಾವಣೆ ಬಂದಿದೆ ನಿಮ್ಮ ಮುಂದೆ ಬರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಇದ್ರ ಬಗ್ಗೆ ಮಾತಾಡಬೇಕಲ್ಲ ಕೆಲಸ ಕೊಡ್ತೀರಾ ಇಲ್ಲ ಅದ್ರ ಬಗ್ಗೆ ಮಾತಾಡಬೇಕು ಬೆರೆಯ ಕಡಿಮೆ ಮಾಡ್ತಾರಲ್ಲ ಅದ್ರ ಬಗ್ಗೆ ಮಾತಾಡಬೇಕು ರೈತರಿಗೆ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ರೇಟ್ ಕೊಡಬೇಕು ಅದ್ರ ಬಗ್ಗೆ ಮಾತಾಡಬೇಕು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾರೆ ಅದ್ರ ಬಗ್ಗೆ ಮಾತಾಡಬೇಕು ಜನಗಳ ಸಮಸ್ಯೆಗಳ ಬಗ್ಗೆ ಅವರು ಮಾತಾಡೋದಿಲ್ಲ ಧರ್ಮದ ಬಗ್ಗೆ ಮಾತಾಡ್ತಾರೆ ಜಾತಿ ಬಗ್ಗೆ ಮಾತಾಡ್ತಾರೆ ಬಿಜೆಪಿ ಪಕ್ಷ ಧರ್ಮವನ್ನು ಉಪಯೋಗಿಸ್ಕೊಂಡು ಓಡ್ ತಗೊಂಡ್ರೆ ಕಾಂಗ್ರೆಸ್ ಜಾತಿಯನ್ನು ಉಪಯೋಗಿಸ್ಕೊಂಡು ಓಡ್ ತಗೊಳ್ತಾರೆ ಅವ್ರಿಗೆ ಜಾತಿ ಧರ್ಮ ಬೇಕು ಜಾತಿ ಧರ್ಮ ಉಪಯೋಗ ಮಾಡ್ಕೊಂಡ್ರೆ ಅಂದ್ರೆ ಓಡ್ ಸಿಗೋದಿಲ್ಲ ಆದ್ರೆ ನಾವು ಕಮ್ಯುನಿಸ್ಟ್ ಪಕ್ಷ ನಾವು ನಿಮ್ಮ ಏನು ಮನವಿ ಅಂತ ಹೇಳಿದ್ರೆ ಯಾರು ದುಡಿಯುವ ಜನಗಳಿದ್ದಾರೆ ದುಡಿಯುವ ಜನಗಳ ಮೈಯಲ್ಲಿರ್ತಕ್ಕಂಥದ್ದೆಲ್ಲ ಕೆಂಪು ರಕ್ತ ಕೆಂಪು ರಕ್ತ ಹಾಗಾಗಿ ನಮ್ದು ದುಡಿಯುವ ಜನಗಳ ಚಿಹ್ನೆ ಕೆಂಪು ಚಿಹ್ನೆ ನಾವು ದವರು ಸೂಸಿ ರಕ್ತ ಸೂರಿಸಿ ನಾವು ಶ್ರಮ ಹಾಕ್ತಾ ಇದೀವಿ ಹಾಗಾಗಿ ನಮ್ಗೆ ಕೆಂಪು ಚಿಹ್ನೆ ಅಂತ ಹೇಳಿದ್ರೆ ದುಡಿಯುವ ಜನಗಳ ರಕ್ತ ಒಂದೇ ರಕ್ತ ನಮಗೆ ಜಾತಿ ಇಲ್ಲ ಧರ್ಮ ಇಲ್ಲ ದುಡಿಯೋರೆಲ್ಲ ಒಂದೇ ಕಾರ್ಮಿಕರೆಲ್ಲ ಒಂದೇ ಅದಕ್ಕೆ ನಾವು ಕಾರ್ಮಿಕ ವರ್ಗ ಅಂತ ಹೇಳ್ತೀವಿ ಇನ್ನೊಂದು ಕಡೆ ಕಾರ್ಮಿಕರನ್ನ ಶೋಷಣೆ ಮಾಡ್ತಕ್ಕಂಥ ಬಂಡವಾಳಗಾರರು ಇದ್ದಾರೆ ಅದು ಬಂಡವಾಳ ಸಾಹಿ ವರ್ಗ ಅಂತ ಹೇಳ್ತೀವಿ ಬಂಡವಾಳ ಸಾಹಿ ವರ್ಗಕ್ಕೂ ಜಾತಿ ಇಲ್ಲ ಧರ್ಮ ಇಲ್ಲ ಒಬ್ಬ ಹಿಂದೂ ಆದರೆ ಹಿಂದೂ ಕಾರ್ಮಿಕರನ್ನೇ ಶೋಷಣೆ ಮಾಡ್ತಾರೆ ಅವನು ಧರ್ಮ ಬರೋದಿಲ್ಲ ಒಬ್ಬ ಮುಸ್ಲಿಂ ಬಂಡವಾಳಗಾರ ಆದರೆ ಮುಸ್ಲಿಂ ಕಾರ್ಮಿಕನೇ ಶೋಷಣೆ ಮಾಡ್ತಾರೆ ಧರ್ಮ ಬರೋದಿಲ್ಲ ಬಂಡವಾಳಗಾರರಿಗೆ ಜಾತಿ ಧರ್ಮ ಇಲ್ಲ ಶೋಷಣೆ ಮಾಡ್ತಾರೆ ಅವರು ಹಾಗಾಗಿ ನಮಗೆ ಕಾರ್ಮಿಕರಿಗೆ ಧರ್ಮ ಜಾತಿ ಇರಬಾರ್ದು ದುಡಿಯುವ ಜನಗಳೆಲ್ಲ ಒಂದೇ ನಾವು ನಮ್ಮ ರಕ್ತ ಹೊಂದು ನಮ್ಮನ್ನ ಶೋಷಣೆ ಮಾಡ್ತಕ್ಕಂಥ ವಿರುದ್ಧ ಹೋರಾಟ ಮಾಡ್ತೀವಿ ನಮ್ಮನ್ನು ಶೋಷಣೆ ಮಾಡ್ತಕ್ಕಂಥ ಬಂಡವಾಳಗಾರ ಪರವಾಗಿರ್ತಕ್ಕಂಥ ಈ ಪಕ್ಷಗಳು ಯಾವುದೇ ಈ ಪಕ್ಷಗಳ ನೀತಿಗಳ ವಿರುದ್ಧ ಹೋರಾಟ ಮಾಡ್ತೀವಿ ನಮ್ಮ ಪಕ್ಷದ ಕೊಪ್ಪಳ ಜಿಲ್ಲಾ ನಾಯಕರಾಗಿರ್ತಕ್ಕಂಥ ಕಮರ್ ಶರಣಪ್ಪ ಅವರನ್ನ ಶರಣು ಗಡ್ಡಿ ಅವರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದೀವಿ ಅದೇ ರೀತಿ ಕರ್ನಾಟಕದಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದಿಂದ ಅಭ್ಯರ್ಥಿ ನಿಲ್ಲಿಸಿದ್ದೀವಿ ಎಸ್ ಸೈ ಕಮ್ಯುನಿಸ್ಟ್ ಪಕ್ಷ ಅಂತ ಹೇಳಿದ್ರೆ ಇದು ದುಡಿಯುವ ಜನಗಳ ಕಾರ್ಮಿಕರ ಪಕ್ಷ ರೈತರ ಪಕ್ಷ ದಿನ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಡ್ತಕ್ಕಂಥ ದಿನಗೂಲಿಗಳು ನಿಮ್ಮ ಪಕ್ಷ ಇದು ನಾನು ಯಾಕೆ ಮಾತನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಚುನಾವಣೆ ಬಂದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಬೇರೆ ಪಕ್ಷಗಳು ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಅದು ಬಿಜೆಪಿ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಜೆಡಿಎಸ್ ಆಗಿರ್ಬೋದು ಮೂವತ್ತೆರಡು ಪಕ್ಷಗಳಾಗಿರ್ಬೋದು ನಿಮಗೆ ಗೊತ್ತಿದೆ ಈ ಪಕ್ಷಗಳು ಯಾವಾಗ ನಿಮ್ಮ ಮುಂದೆ ಬರ್ತಾರೆ ಚುನಾವಣೆ ಬಂದಾಗ ಮಾತ್ರ ನಿಮ್ಮ ಮುಂದೆ ಬರ್ತಾರೆ ಚುನಾವಣೆ ಬಂದಾಗ ಜನಗಳು ಓಟ್ ಕೇಳಾಗ ಮಾತ್ರ ನಿಮ್ಮ ಮುಂದೆ ಬರ್ತಾರೆ ಚುನಾವಣೆ ಬಂದಾಗ ಹಣದ ಚೀಲೆಗಳನ್ನು ತಂದು ಹಣವನ್ನು ಚೆಲ್ಲಿ ಓಟ್ಗಳನ್ನು ಖರೀದಿ ಮಾಡಕ್ಕೆ ನಿಮ್ಮ ಹತ್ರ ಬರ್ತಾರೆ ಆದ್ರಿಂದ ನೀವು ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಈ ಪಕ್ಷಗಳು ಬಡ ಜನಗಳ ಪಕ್ಷಗಳಲ್ಲ ದುಡಿಯುವ ಜನಗಳ ಪಕ್ಷಗಳಲ್ಲ ಇವು ಇವು ಬಂಡವಾಳಗಾರರ ಪರವಾಗಿರ್ತಕ್ಕಂಥ ಪಕ್ಷಗಳು ಆದ್ರಿಂದ ಒಂದೊಂದು ಚುನಾವಣೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆಲ್ತಾರೆ ನೂರಾರು ಕೋಟಿ ರೂಪಾಯಿನ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥವ್ರು ಬಡವರ ಪರವಾಗಿರ್ತಕ್ಕಂಥ ನೀತಿಗಳನ್ನು ತರೋಕ್ ಸಾಧ್ಯನಾ ರೈತರ ಪರವಾಗಿರ್ತಕ್ಕಂಥ ನೀತಿಗಳನ್ನು ತರೋಕ್ ಸಾಧ್ಯನಾ ಸಾಧ್ಯ ಇಲ್ಲ ಆದ್ರೆ ಎಸ್ ಕಮ್ಯುನಿಸ್ಟ್ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಬರ್ತಕ್ಕಂಥ ಪಕ್ಷ ಅಲ್ಲ ಕಟ್ಟಡ ಕಾರ್ಮಿಕರನ್ನ ಸಂಘಟನೆ ಮಾಡಿದೀವಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇರತಕ್ಕ ಕಾರ್ಮಿಕರ ಸಂಘಟನೆ ಮಾಡಿದೀವಿ ಆಶಾಗಳ ಸಂಘಟನೆ ಇದೆ ಅಂಗನವಾಡಿಯವರ ಸಂಘಟನೆ ಇದೆ ದಿನಗೂಲಿಗಳ ಸಂಘಟನೆ ಇದೆ ದುಡಿಯುವ ಜನಗಳನ್ನ ಸಂಘಟನೆ ಮಾಡಿ ಬೆಲೆ ಏರಿಕೆ ವಿರುದ್ಧ ನಿರುದ್ಯೋಗದ ವಿರುದ್ಧ ಸತತವಾಗಿ ಹೋರಾಟಗಳನ್ನು ಬೆಳೆಸ್ತಾ ಇದ್ದೀವಿ ನಾವು ಹೋರಾಟಗಳನ್ನ ಬೆಳೆಸ್ತಾ ಈ ಮಧ್ಯದಲ್ಲಿ ಚುನಾವಣೆ ಬಂದಿದೆ ಆದ್ದರಿಂದ ನಮಗೆ ಚುನಾವಣೆ ಕೂಡ ಒಂದು ಹೋರಾಟನೇ ಬಡ ಜನಗಳ ಬದುಕು ಬೀದಿ ಪಾಲಾಗಿದೆ ನೀವು ಬಳಸ್ತಕ್ಕಂಥ ಕರೆಂಟ್ ಬಿಲ್ ಎಷ್ಟು ಕೊಡಬೇಕಾಗಿದೆ ಮನೆಯಲ್ಲಿ ಎಲ್ ಜಿ ಸಿಲಿಂಡರ್ ಇರ್ತೀರಿ ಹತ್ತು ವರ್ಷಗಳಿಂದ ಎಲ್ ಜಿ ಸಿಲಿಂಡರ್ ಬೆಲೆ ಎಷ್ಟಿತ್ತು ಈಗ ಎಷ್ಟಾಗಿದೆ ಮಕ್ಕಳನ್ನು ಶಾಲೆ ಕಳಿಸಬೇಕು ದುಬಾರಿ ಫೀಸ್ಗಳಾಗಿದ್ದಾವೆ ಇವತ್ತು ನೀವೆಲ್ಲ ಬಂದಿರ್ತಕ್ಕಂಥವ್ರು ಇಲ್ಲಿ ಗೊತ್ತಿದೆ ನನಗೆ ಇದು ಲೇಬರ್ ಸರ್ಕಲ್ ಇದು ಪ್ರತಿನಿತ್ಯ ಇಲ್ಲಿ ಎಂಟು ಗಂಟೆಗೆ ಬರ್ತೀರಿ ಹತ್ತು ಗಂಟೆ ತನಕ ಇರ್ತೀರಿ ಯಾರಾದ್ರೂ ಕೆಲಸ ಕಟ್ಕೊಂಡು ಕೆಲಸ ಸಿಗುತ್ತದೆ ಕೆಲಸ ಸಿಗೋದಿಲ್ಲ ಅಂದ್ರೆ ಇಲ್ಲಿ ನಿಮ್ಮ ಶ್ರಮವನ್ನ ಮಾರಾಟ ಮಾಡೋದಕ್ಕೆ ಬರ್ತಾ ಇದೀರಿ ಪ್ರತಿನಿತ್ಯ ನೀವು ನಿಮ್ಮ ಶ್ರಮವನ್ನ ಮಾರಾಟ ಮಾಡಕ್ ಬರ್ತೀರಿ ಮನೆಯಿಂದ ಬುತ್ತಿ ಕಟ್ಕೊಂಡ್ ಬರ್ತೀರಿ ನಿನ್ನ ಕೂಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಬಂದಿರೋ ಚಾರ್ಜ್ಗೂ ಬತ್ತೀನು ವಾಪಸ್ ಹೋಗ್ಬೇಕಾಗ್ತದೆ ಯಾವ ರೀತಿ ಇಲ್ಲಿ ಲೇಬರ್ ಸರ್ಕಲ್ ಇದೆ ಹುಬ್ಬಳ್ಳಿಯಲ್ಲಿ ರೈಲ್ವೆ ಸ್ಟೇಷನ್ ಮುಂದೆ ಪ್ರತಿನಿತ್ಯ ಸಾವಿರಾರು ಜನ ಕಾರ್ಮಿಕರು ಬಂದಿರ್ತಾರೆ ಬೇರೆ ಬೇರೆ ಹಳ್ಳಿಗಳಿಂದ ಕಟ್ಟಡ ಕಾರ್ಮಿಕರು ಬೇರೆ ಕಾರ್ಮಿಕರು ಒಂದ್ ದಿವಸ ಕೆಲಸ ಸಿಕ್ಕರೆ ಸಿಕ್ತು